ಬೆಳೆಗಳನ್ನು ರಕ್ಷಿಸಲು ನಾವು ಹೊಲದಲ್ಲಿ ಕೀಟನಾಶಕಗಳು, ಕಳೆನಾಶಕಗಳು ಮತ್ತು ತೆಗಲುನಾಶಕಗಳನ್ನು ಬಳಸುತ್ತೇವೆ. ಆದರೆ ಗೊಬ್ಬರಗಳ ಬಳಕೆ ಸಮಯದಲ್ಲಿ ಗೊಬ್ಬರಗಳು ಹೇಗೆ ವ್ಯರ್ಥವಾಗುತ್ತವೆ ಎಂದು ನಿಮಗೆ ತಿಳಿದಿದೆಯಾ? ಮತ್ತು ವ್ಯರ್ಥ ಮಾಡುವುದರಿಂದ ಪರಿಸರಕ್ಕೆ ಹೇಗೆ ಹಾನಿಯಾಗುತ್ತದೆ ಎಂದು ನಿಮಗೆ ತಿಳಿದು ಇದೆಯಾ? ಡ್ರಿಫ್ಟ್ ವೇಸ್ಟ್: ಹೆಚ್ಚು ಗಾಳಿ ಇದ್ದಾಗ ಮತ್ತು ಬಹಳ ಸಣ್ಣ ರಾಸಾಯನಿಕ ಹನಿಗಳನ್ನು ಸ್ಪ್ರೇ ಮಾಡಿದಾಗ ರಾಸಾಯನಿಕ ಹನಿಗಳು ಗಾಳಿಯಲ್ಲಿ ಕಲಿತು ಬೀಸಿ ಹೋಗುತ್ತವೆ ಮತ್ತು ಬೆಳೆಗಳ ಮೇಲೆ ಬೀರುವುದಿಲ್ಲ. ರನ್ ಆಫ್ ವ್ಯರ್ಥ: ಅಧಿಕ ಒತ್ತಡದಿಂದಾಗಿ ಸಸ್ಯಗಳ ಮೇಲೆ ಅಗತ್ಯಕ್ಕಿಂತ ಹೆಚ್ಚಿನ ರಸಾಯನವನ್ನು ಅನ್ವಯಿಸಲಾಗುತ್ತದೆ. ಇದರಿಂದಾಗಿ ಅದು ಸಸ್ಯಗಳಿಂದ ಹರಿಯುತ್ತದೆ ಮತ್ತು ನೆಲದ ಮೇಲೆ ಬೀಳುತ್ತದೆ ಮತ್ತು ವ್ಯರ್ಥವಾಗುತ್ತದೆ. ಅಲ್ಲದೆ ಈ ರಾಸಾಯನಿಕವು ನೆಲದಿಂದ ಬರುವ ನೀರಿನ ಮೂಲಗಳೊಂದಿಗೆ ಬೆರೆತು ಮಾಲಿನ್ಯವನ್ನು ಹೆಚ್ಚಿಸುತ್ತದೆ. ಲೀಕೇಜ್ ವೇಸ್ಟ್: ಸ್ಪ್ರೇಯರ್ ಪಂಪ್ ಸೋರಿಕೆ, ಮುರಿದ ಪೈಪುಗಳು ಮತ್ತು ಸರಿಯಾಗಿ ಸೆಟ್ ಮಾಡಲಿಲ್ಲದ ಪರಿಕರಗಳು ರಾಸಾಯನಿಕ ಸಸ್ಯಗಳ ಮೇಲೆ ಬೀಳುವುದರ ಬದಲು ನೆಲದ ಮೇಲೆ ಬೀಳಲು ಕಾರಣವಾಗುತ್ತದೆ. ಉಳಿದ ವೇಸ್ಟ್: ಅವಸರಕ್ಕಿಂತ ಹೆಚ್ಚು ರಾಸಾಯನಿಕವನ್ನು ಟ್ಯಾಂಕ್ನಲ್ಲಿ ಕಲಸುವುದು. ಸ್ಪ್ರೇ ಮಾಡಿದ ನಂತರ ಟ್ಯಾಂಕ್ನಲ್ಲಿ ಉಳಿದಿರುವ ರಾಸಾಯನಿಕವನ್ನು ವ್ಯರ್ಥವಾಗಲಿಲ್ಲದೆ ಅದನ್ನು ಸರಿಯಾಗಿ ತೊಲಗಿಸಲಿಲ್ಲದರೆ ಅದು ಪರಿಸರಕ್ಕೂ ಹಾನಿ ಮಾಡುತ್ತದೆ. ರೈತರು ಸ್ಪ್ರೇ ಸಮಯದಲ್ಲಿ ಈ ರೀತಿಯ ವ್ಯರ್ಥವನ್ನು ಕಡಿಮೆ ಮಾಡಿದರೆ ಅವರು ರಾಸಾಯನಿಕಗಳನ್ನು ವೆಚ್ಚವನ್ನು ಕಡಿಮೆ ಮಾಡಬಹುದು. ಅಲ್ಲದೆ ಅವರು ಪರಿಸರವನ್ನು ಉಳಿಸಬಹುದು. ಇಂತಹ ಕೃಷಿ ವಿಷಯಗಳ ಬಗ್ಗೆ ಇನ್ನಿಷ್ಟು ತಿಳಿದುಕೊಳ್ಳಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.